ಯೇಸುವಿನ ನಾಮದಲ್ಲಿ ಇನ್ನು ಹಣ ಸಮಸ್ಯೆಗೆ ಹೋರಾಡೋ ಅವಶ್ಯಕತೆ ಇಲ್ಲ. ಹಣ ಸಮಸ್ಯೆಗೆ ನೀವು ಕಟ್ಟಳೆ ಕೊಟ್ಟರೆ ಹಣಕ್ಕೆ ಅದು ನಿಯಮವಾಗಿಬಿಡುತ್ತೆ. ಆ ನಿಯಮವನ್ನು ದೇವರ ಆತ್ಮ ಅದನ್ನು ನೆರವೇರಿಸ್ತಾ ಇದ್ದಾರೆ. ಅಂಡ್ ದೇರ್ಫೋರ್ ಯೇಸುವಿನ ನಾಮದಲ್ಲಿ ಇಂದಿನಿಂದ ದೇವ ಮನುಷ್ಯನ ಮೂಲಕ ಈಗ ದೇವರ ಮಾತನ್ನು ಕಟ್ಟಳೆಯಾಗಿ ನಿಮ್ಮ ಮೇಲೆ ರಿಲೀಸ್ ಮಾಡ್ತಾ ಇದ್ದೀನಿ. ಯೇಸುವಿನ ನಾಮದಲ್ಲಿ ಇಂದಿನಿಂದ ನಿಮ್ಮ ಶರೀರದಲ್ಲಿ ಯಾವುದೇ ಕಾಯಿಲೆ, ರೋಗ, ನೋವು ಅಂಟಕ್ಕೆ ಸಾಧ್ಯವಿಲ್ಲ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಈಗ ಶರೀರದಲ್ಲಿ ಯಾವುದೇ ಕಾಯಿಲೆ, ರೋಗ, ನೋವು ಇದ್ರೆ ಈ ಶರೀರದಲ್ಲಿ ಇರುವಕ್ಕೆ ಸಾಧ್ಯವಿಲ್ಲ, ಬಿಟ್ಟು ತೊಲಗುವಂತ ನಿಯಮವಾಗಿ ಕಟ್ಟಳೆ ಕೊಡ್ತಾ ಇದ್ದೀನಿ. It is a law, it is a spiritual law that is declared into your body in the mighty name of Jesus. ಯೇಸುವಿನ ನಾಮದಲ್ಲಿ ಇನ್ನು ನೀವು ಸಾಲದಲ್ಲಿ, ದರಿದ್ರದಲ್ಲಿ, ಕೆಲಸ ಇಲ್ಲದೆ, ಬಿಸ್ನೆಸ್ ಲಾಸ್ ಅಲ್ಲಿ ಇರಕ್ಕೆ ಸಾಧ್ಯವಿಲ್ಲ ಅಂತ ಯೇಸುವಿನ ನಾಮದಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಇದು ದೇವರ ಇಟ್ಟಿರುವ ಕಟ್ಟಳೆ, ಇದನ್ನ ದೇವರ ಆತ್ಮ ನೆರವೇರಿಸಿದ್ದಾರೆ.